ನಮಸ್ತೆ ವೀಕ್ಷಕರೇ, ಜಿಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ. ಗುರುಗಳೇ ದೇವರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನರಸಲಗಿ ಗ್ರಾಮದಲ್ಲಿ ಎಎಂ ನರಸೆಡ್ಡಿ ಗುರುಗಳು ನಡೆದಾಡುವ ದೇವರೆನಿಸಿಕೊಂಡಿದ್ದಾರೆ ಎಂದು ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮೀಜಿ ಅಭಿಪ್ರಾಯಪಟ್ಟರು. ತಾಲೂಕಿನ ನರಸಲಗಿ ಗ್ರಾಮದ ಎಂಡಿಎಸ್ಪಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಮುಖ್ಯಗುರು ಅಣ್ಣುಗೌಡ ಎಂ ನರಸಡ್ಡಿಯವರ ವಯೋನಿವೃತ್ತಿ ಹಿನ್ನೆಲೆಯಲ್ಲಿ ಶನಿವಾರ ನಡೆದಂತಹ ಗುರುನಮನ ಸಮಾರಂಭದಲ್ಲಿ ಮಾತನಾಡಿದರು. ಶಿಕ್ಷಕರು ತಮ್ಮ ಕರ್ತವ್ಯವನ್ನ ನಿಷ್ಠಾವಂತರಾಗಿ ನಿರ್ವಹಿಸಿದರೆ ನರಸೆಡ್ಡಿ ಗುರುಗಳಂತೆ ಅಪಾರ ಪ್ರೀತಿಗೆ ಪಾತ್ರರಾಗುತ್ತಾರೆ ಎಂದು ಕರೆ ನೀಡಿದರು. ಶಿಷ್ಯರು ದೇಶ ವಿದೇಶಗಳಲ್ಲಿ ಉನ್ನತ ಸ್ಥಾನದಲ್ಲಿದ್ದು ಗುರುನಮನ ಸಮಾರಂಭ ಆಯೋಜಿಸುತ್ತಿರುವುದು ಶ್ಲಾಘನೀಯ. ಸಂಸ್ಥೆ ಸ್ಥಾಪನೆಗೆ ಭೂದಾನ, ವಿದ್ಯಾದಾನ ನೀಡಿದವರು ಶ್ರೇಷ್ಠರೆನಿಸಿದ್ದಾರೆ. ಮಕ್ಕಳಿಗೆ ಶಿಕ್ಷಣ ನೀಡಿ ಅವರ ನೆತ್ತಿಯನ್ನ ತಟ್ಟಿ ಬೆಳೆಸಿದ ಗುರುಗಳ ಪರಿಶ್ರಮದಿಂದಾಗಿ ಉನ್ನತ ಶಿಷ್ಯವರ್ಗ ಹೊರಬರಲು ಸಾಧ್ಯವಾಗಿದೆ ಎಂದರು.